ಕೊಪ್ಪಳ ತಾಲೂಕಿನ ಮಂಗಳೂರು ಕಿನ್ನಾಳ ರಸ್ತೆಯಲ್ಲಿ ಬರ್ತಕ್ಕಂಥ ಹಿರೇಹಳ್ಳ ಯೋಜನೆಯ ಕಾದಿಟ್ಟ ಏನು ಅರಣ್ಯ ಭೂಮಿ ಇದೆ. ಈ ಒಂದು ಅರಣ್ಯ ಭೂಮಿಯಲ್ಲಿ ರಾತ್ರೋರಾತ್ರಿ ಏನು ಮರಳನ್ನು ಕದೀತಾ ಇದ್ರು. ಈ ಕುರಿತಂತೆ ಸಾಕಷ್ಟು ಸುದ್ದಿಗಳನ್ನು ನಾವು ಪ್ರಸಾರ ಮಾಡಲಾಗಿತ್ತು. ಸುದ್ದಿ ಪ್ರಸಾರ ಆದರೂ ಕೂಡ ಏನು ರಾತ್ರೋರಾತ್ರಿ ಮತ್ತು ಮದ್ ಮಧ್ಯ ಮಧ್ಯಾಹ್ನ ಕೂಡ ಇಂದು ಮತ್ತೆ ಈ ಮರಳನ್ನು ಕದಿಯಲು ಮುಂದಾಗಿದ್ದಾರೆ. ಸರ್ಕಾರಕ್ಕೆ ಇದರಿಂದ ಟ್ಯಾಕ್ಸ್ ಕೂಡ ದೊರೀತಾ ಇಲ್ಲ, ಮತ್ತು ಸರ್ಕಾರಕ್ಕೆ ಬರಬೇಕಾದಂಥ ಆರ್ಥಿಕತೆ ಕೂಡ ಇಲ್ಲಿ ಕುಂಠಿತ ಆಗ್ತದೆ. ಆದರೆ ಸಂಬಂಧಪಟ್ಟಂಥ ಹಿರೇಹಳ್ಳ ಯೋಜನೆಯ ಅಧಿಕಾರಿಗಳು ಸಂಪೂರ್ಣವಾಗಿ ಇಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು. ನೀವು ನನ್ನ ಬಲಬದಿಯಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಹಿರೇಹಳ್ಳವನ್ನು ಭೂ ಕಬಳಿಕೆ ಅಂದ್ರೆ ರಾತ್ರೋರಾತ್ರಿ ಮಣ್ಣನ್ನು ಹೊಡೆದಿದ್ದಾರೆ ಅಂತೇಳಿ ತಿಳ್ಕೊಬೋದು. ಸುಮಾರು ಹತ್ತು ಅಡಿಗಳಷ್ಟು ಇಲ್ಲಿ ಮರಳನ್ನು ಹಾಳು ಮಾಡಿ ಇಲ್ಲಿ ತೆಗೆದುಕೊಂಡು ಹೋಗಿ ತಾವು ದುಡ್ಡಿಗೆ ಮಾರ್ಕೊಳ್ತಾ ಇದ್ದಾರೆ. ಇಲ್ಲಿ ನವಿಲುಗಳ ವಾಸಸ್ಥಳವಾಗಿದೆ. ಅನೇಕ ಪರಿಸರ ಪ್ರೇಮಿಗಳು ಕೂಡ ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಆದರೆ ಇದನ್ನು ಸಂಪೂರ್ಣವಾಗಿ ಕಾದಿಟ್ಟ ಏನು ಅರಣ್ಯ ಭೂಮಿಯನ್ನು ಉಳಿಸಿಕೊಳ್ಳುವಲ್ಲಿ ಹಿರೇಹಳ್ಳ ಯೋಜನೆಯ ಅಧಿಕಾರಿಗಳು ಸಂಪೂರ್ಣ ವಿಫಲರಾಗಿದ್ದಾರೆ. ಜೊತೆಗೆ ಇವತ್ತು ಅರಣ್ಯ ಭೂಮಿಗೆ ಒಬ್ಬರನ್ನು ಇಲ್ಲಿ ಕಾಯಲಿಕ್ಕೆ ಇಟ್ಟಿರ್ತಾರೆ ಗಾರ್ಡ್ಗಳಂತೇಳಿ. ಅವರು ಗೊತ್ತಿದ್ದರೂ ಕೂಡ ಯಾರು ಈ ಒಂದು ಮರಳನ್ನು ಒಯ್ತಾ ಇದ್ದಾರೆ ಅಂತ ಗೊತ್ತಿದ್ದರೂ ಕೂಡ ಮೌನಕ್ಕೆ ಶರಣಾಗಿದ್ದಾರೆ. ಇಲ್ಲಿ ಸರಿಯಾಗಿ ಕೆಲಸವನ್ನು ಮಾಡ್ತಾ ಇಲ್ಲ. ಅನೇಕ ಒತ್ತಡ ಕೂಡ ಅದು. ಇನ್ನಾದರೂ ಕೊಪ್ಪಳ ಜಿಲ್ಲಾಧಿಕಾರಿಗಳು ಮೊನ್ನೆ ತಾನೇ ಇವತ್ತು ಜಿಲ್ಲಾ ಮಟ್ಟದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಟಾಸ್ಕ್ ಫೋರ್ಸ್ ಸಮಿತಿಯನ್ನು ರಚನೆಯಾಗಿತ್ತು. ಅಕ್ರಮವಾಗಿ ಜಿಲ್ಲೆಯಲ್ಲಿ ಮರಳು ದಂಧೆಯನ್ನು ತಡಿಲಿಕ್ಕೆ ಏನು ಒಂದು ಸಭೆಯಾಗಿತ್ತು. ಇನ್ನಾದರೂ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಕೊಪ್ಪಳ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳನ್ನು ಉಳಿಸ್ಲಿಕ್ಕೆ ಮತ್ತು ಪರಿಸರವನ್ನು ಉಳಿಸ್ಲಿಕ್ಕೆ ಮುಂದಾಗಬೇಕನ್ನೋದೇ ನಮ್ಮ ಉದ್ದೇಶ ಅಷ್ಟೇ. ಈ ಬಗ್ಗೆ ಕೂಡ ಸಾಕಷ್ಟು ನಾವು ಸುದ್ದಿಗಳನ್ನು ಮಾಡಿದರೂ ಸ್ಥಳಕ್ಕೆ ಹಿರೇಹಳ್ಳ ಅಧಿಕಾರಿಗಳು ಭೇಟಿಯನ್ನು ನೀಡ್ತಾ ಇರೋದು ನೋಡಿದರೆ ಇದರಲ್ಲಿ ಸಂಪೂರ್ಣ ಹಿರೇಹಳ್ಳದ ಅಧಿಕಾರಿಗಳೇ ಶಾಮೀಲಾಗಿದ್ದಾರೆ ಎನ್ನುವ ಮೇಲ್ನೋಟಕ್ಕೆ ಇಲ್ಲಿ ಶಂಕೆ ವ್ಯಕ್ತ ಆಗ್ತದೆ. ಸಂಬಂಧಪಟ್ಟಂಥ ಏನು ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ತನಿಖೆ ಆಗಿ ಯಾರು ಇಲ್ಲಿ ಅಕ್ರಮವಾಗಿ ಮರಳನ್ನು ಬೇರೆ ಕಡೆ ಸಾಗಿಸ್ತಾ ಇದ್ದಾರೋ ಅವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಂಡಾಗ ಮಾತ್ರ ಇದಕ್ಕೆ ಒಂದು ರೀತಿಯಾಗಿ ಹಿತಾಂಜಲಿಯನ್ನು ಅಥವಾ ಸ್ಟಾಪ್ ಮಾಡಲಿಕ್ಕೆ ಇಲ್ಲಿ ಅನುಕೂಲ ಆಗುತ್ತೆ. ಯಾಕಂದರೆ ಇವತ್ತು ಸುಮಾರು ಲಕ್ಷಾನು ಕೋಟ್ಯಾನುಗಟ್ಟಲೆ ಇಲ್ಲಿ ಮರಳನ್ನು ಈಗಾಗಲೇ ರಾತ್ರೋರಾತ್ರಿ ಮರಳನ್ನು ತೆಗೆದುಕೊಂಡೋಗಿ ಮಾರಿದ್ದಾರೆ. ಇದರ ಸಂಬಂಧಪಟ್ಟಂತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕೇಳಿದ್ರೆ ಅವರು ಇಲ್ಲ, ನಮ್ಮ ವ್ಯಾಪ್ತಿಗೆ ಬರಲ್ಲ, ಇದು ಅರಣ್ಯ ಭೂಮಿ ಅಂತಾರೆ. ಅರಣ್ಯ ಭೂಮಿಯ ಏನು ಅಧಿಕಾರಿಗಳನ್ನು ಕೇಳಿದ್ರೆ ಇಲ್ಲ, ಹಿರೇ ಹಿರೇಹಳ್ಳ ಯೋಜನೆಗಳಿಗೆ ಸಂಬಂಧಿಸಿದ್ದಂತ ಹೇಳ್ತಾರೆ. ಆದರೆ ಸಂಪೂರ್ಣ ಇಲಾಖೆ ಅಧಿಕಾರಿಗಳಿಗೆ ಗೊತ್ತಿದ್ದು ಕೂಡ ಅರಣ್ಯ ಭೂಮಿಯ ಮರಳನ್ನು ಒಯ್ತಾ ಇರೋದು ಇಲ್ಲಿ ವಿಪರ್ಯಾಸ ಸಂಗತಿ. ಏನೇ ಆಗಲಿ ಅರಣ್ಯ ಭೂಮಿಯನ್ನು ಉಳಿಸಬೇಕಾಗಿದ್ದು ಅಧಿಕಾರಿಗಳ ಕರ್ತವ್ಯವಾಗಿದೆ. ಕಳೆದ ಎರಡು ಮೂರು ದಿನಗಳಿಂದ ಏನು ಇವತ್ತು ಟಾಸ್ಕ್ ಫೋರ್ಸ್ ಸಮಿತಿಯ ಸದಸ್ಯರು ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ರಾತ್ರೋರಾತ್ರಿ ಮಣ್ಣನ್ನು ತೆಗೆದುಕೊಂಡು ಹೋಗ್ತಿರ್ತಕ್ಕಂಥ ಏನು ಅಕ್ರಮ ಸಾಗಾಟ ಮಾಡ್ತಿರುವಂಥದ್ದು ಸೂಕ್ತ ಕ್ರಮ ತೆಗೆದುಕೊಳ್ಳಿ ಅನ್ನೋದೇ ನಮ್ಮ ಉದ್ದೇಶವಷ್ಟೇ.